700 ಕಿಲೋಮೀಟರ್ ಐತಿಹಾಸಿಕ ಪಾದಯಾತ್ರೆ, ಈಡಿಗ ಸಮಾಜದ ಬೇಡಿಕೆಗಳಿಗೆ ಬೆಂಬಲ ಘೋಷಣೆ. ಚಿತ್ತಾಪುರ ತಾಲೂಕಿನ ಕರದಳ್ಳಿ ಗ್ರಾಮದಿಂದ ಬೆಂಗಳೂರಿನವರೆಗೆ 700 ಕಿಲೋಮೀಟರ್ ದೂರವನ್ನು 41 ದಿನಗಳಲ್ಲಿ ಕಾಲ್ನಡಿಗೆಯಲ್ಲಿ ತಲುಪುವ ಉದ್ದೇಶದೊಂದಿಗೆ ಆರಂಭಗೊಂಡಿರುವ ಈಡಿಗ ಸಮಾಜದ ಐತಿಹಾಸಿಕ ಪಾದಯಾತ್ರೆ ರಾವೂರು ಗ್ರಾಮಕ್ಕೆ ಶನಿವಾರ ಭರ್ಜರಿ ಸ್ವಾಗತ ಪಡೆದಿತು. ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಕರದಾಳಿ ಚಿತ್ತಾಪುರ ತಾಲೂಕಿನ ಪೀಠಾಧಿಪತಿಗಳಾದ ಶ್ರೀ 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 ಪ್ರಮಾಣಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಪಾದಯಾತ್ರೆಗೆ ರಾವೂರಿನ ಈಡಿಗ ಸಮಾಜದವರು ಡೊಳ್ಳು ಬಾಜಾ ಮೂಲಕ ಸಂಭ್ರಮದಿಂದ ಬರಮಾಡಿಕೊಂಡರು. ಈ ವೇಳೆ ಗ್ರಾಮದ ಬಸವಣ್ಣ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು. ನಂತರ ಪಾದಯಾತ್ರಿಕರು ರಾವೂರ್ನ ಶ್ರೀ ಸಿದ್ದಲಿಂಗೇಶ್ವರ ಸಂಸ್ಥಾನ ಮಠಕ್ಕೆ ಭೇಟಿ ನೀಡಿ ಪೀಠಾಧಿಪತಿಗಳಾದ ಶ್ರೀ ಸಿದ್ದಲಿಂಗ ದೇವರು ಅವರ ಆಶೀರ್ವಾದ ಪಡೆದರು. ಮಠದಲ್ಲಿ ಸ್ವಾಮೀಜಿಗಳಿಗೆ ವಿಶ್ರಾಂತಿ ಹಾಗೂ ಪ್ರಸಾದ ಸೇವೆ ನೀಡಲಾಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಗುಂಡಣ್ಣ ಬಾಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಗುರುಗಳು ಸಮಾಜದ ಹಿತಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. ಸಮಾಜದ ಜನರು ಒಂದಾಗಿ ಬೆಂಬಲ ನೀಡಿದರೆ ಹೋರಾಟಕ್ಕೆ ಖಂಡಿತ ಜಯ ಸಿಗಲಿದೆ ಎಂದು ಹೇಳಿದರು. ಅಶೋಕ್ ಗುತ್ತೇದಾರ್ ಮಾತನಾಡಿ, ನಮಗೆ ಪಕ್ಷ ಮುಖ್ಯವಲ್ಲ, ಸಮಾಜ ಮುಖ್ಯ. ಕಾಂಗ್ರೆಸ್ ಬಿಜೆಪಿ ಪಕ್ಷ ಭೇದ ಬಿಟ್ಟು ಸಮಾಜದ ಹೋರಾಟಕ್ಕೆ ಎಲ್ಲರೂ ಕೈಜೋಡಿಸಬೇಕು ಎಂದು ಕರೆ ನೀಡಿದರು. ಸಭೆಯಲ್ಲಿ ಮಾತನಾಡಿದ ಶ್ರೀ ಶ್ರೀ ಪ್ರಮಾಣಾನಂದ ಸ್ವಾಮೀಜಿ ಅವರು, ಸಮಾಜದಿಂದ ನಮಗೆ ಏನು ಸಿಕ್ಕಿದೆ ಎಂದು ಕೇಳುವವರು ಸಮಾಜಕ್ಕೆ ನೀವು ಏನು ಕೊಟ್ಟಿದ್ದೀರಿ ಎಂದು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಈಡಿಗ ಸಮಾಜದ ಶಕ್ತಿಯನ್ನ ತೋರಿಸಲು ನಾವು ಎಲ್ಲೆಡೆ ಪಾದಯಾತ್ರೆ ನಡೆಸುತ್ತಿದ್ದೇವೆ. ಸರ್ಕಾರದ ಮುಂದೆ 18 ಪ್ರಮುಖ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಕನಿಷ್ಠ 8ರಿಂದ 10 ಬೇಡಿಕೆಗಳನ್ನು ತಕ್ಷಣವೇ ಈಡೇರಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಾವು ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯದ ಈಡಿಗ ಸಮುದಾಯದ ಹಲವಾರು ಬೇಡಿಕೆಗಳಿದೆ. ಅದರಲ್ಲಿ 18 ಬೇಡಿಕೆಗಳಿಟ್ಟುಕೊಂಡು ನಾರಾಯಣಗುರು ಶಕ್ತಿಪೀಠ ಕರದಾಳ್ ಗ್ರಾಮದಿಂದ ನಿನ್ನೆ ಪ್ರಾರಂಭ ಆಗಿದ ಪಾದಯಾತ್ರೆಯನ್ನು ಈ ಸಮಯ ರಾವೂರಕ್ಕೆ ಅದು ಆಗಮಿಸಿದೆ. ರಾವೂರು ವಾಡಿಯ ಕುಲ ಬಾಂಧವರು ಪಾದಯಾತ್ರೆಗೆ ಅಭೂತಪೂರ್ವವಾದ ಸ್ವಾಗತವನ್ನು ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಬಂದಿರತಕ್ಕಂಥ ಸರ್ಕಾರ ಇದೆರಡೂ ಕೂಡ ಕೈಬಿಟ್ಟಿದ್ದಾರೆ. ಅತಿ ಹಿಂದುಳಿದ ವರ್ಗದ ಮಠಾಧೀಶರುಗಳಾಗಲಿ ಆ ಸಮುದಾಯಗಳನ್ನೇ ಯಾವುದೂ ಕಾರಣಕ್ಕೂ ಕೂಡ ಅವರು ಮೇಲೆ ತರತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ. ಆದ್ರಿಂದ ಈಡಿಗ ಸಮುದಾಯದ ಬೇಡಿಕೆಯನ್ನ ಈಡೇರಿಸಬೇಕು, ಈಡಿಗ ಸಮುದಾಯವನ್ನು ST ಮೀಸಲಾತಿಯಲ್ಲಿ ಸೇರಿಸಬೇಕು, ನಾರಾಯಣ ಗುರುಗಳ ಮೂರ್ತಿಯನ್ನ ಬ್ಯಾಂಗ್ಳೂರಿನಲ್ಲಿ ವಿಧಾನಸಭೆ ಎದುರುಗಡೆ ಮಾಡಬೇಕು, ನಾರಾಯಣ ಗುರು ಅಭಿವೃದ್ಧಿಗೆ ನಿಗಮಕ್ಕೆ 500 ಕೋಟಿ ರೂಪಾಯಿ ಹಣ ಕೊಡಬೇಕು. ಹೀಗೆ ಹಲವಾರು ಬೇಡಿಕೆಗಳು ಇಟ್ಕೊಂಡು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷದಲ್ಲಿದ್ದ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಾವು ಆವಾಗ ಮಾಡಿರ್ತಕ್ಕಂಥ ಪಾದಯಾತ್ರೆಗೆಲ್ಲ ಬಂದಿದ್ರು, ಸಹಕಾರ ಕೊಟ್ರು. ಹಾಗೆ ಅವರೇ ಆಡಳಿತಕ್ಕೆ ಬಂದ ಮೇಲೆ, ಮಿನಿಸ್ಟರ್ಗಳಾದ ಮೇಲೆ ಸಮಾಜ ಕಡೆ ಯಾವುದೋ ರೀತಿಯಲ್ಲಿ ಗಮನ ಹರಿಸ್ತಾ ಇಲ್ಲ. ಇದು ಸರಿಯಾದ ಪದ್ಧತಿ ಅಲ್ಲ. ಒಟ್ಟಾರೆ ಈಡಿಗ ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸುವ ಹುನ್ನಾರ ಅಷ್ಟೇ ಅಲ್ಲ, ಅದ್ರ ಜೊತೆ ಅತಿ ಹಿಂದುಳಿದ ವರ್ಗದ ಸಮುದಾಯಗಳನ್ನು ಕೂಡ ಸರ್ಕಾರ ಕಡೆಗಣಿಸ್ತಾ ಇರೋದು ನೋಡ್ತಾ ಇದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಫೆಬ್ರವರಿ 12ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಈ ಪಾದಯಾತ್ರೆ ತಲುಪಲಿದೆ. ಈಡಿಗರ ಸಾವು ಮತ್ತು ಬದುಕಿನ ಮಧ್ಯದಲ್ಲಿರ್ತಕ್ಕಂಥ ಹೋರಾಟ. ಸೇಂದಿ ಕಸಬು ಕಳೆದೋಯ್ತು. ಸೇಂದಿ ನಿಂದೋದ ಮೇಲೆ ಯಾವುದೂ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಸಾರಾಯ ಕೂಡ ನಿಷೇಧ ಮಾಡಿದಾಗ ಅದಕ್ಕೂ ಪರ್ಯಾಯ ವ್ಯವಸ್ಥೆ ಮಾಡಲಿಲ್ಲ. ಆದ್ರಿಂದ ಈಡಿಗ ಸಮುದಾಯ ಸಂಪೂರ್ಣವಾಗಿ ಬಡತನಕ್ಕೊಳಪಟ್ರು. ಇವತ್ತು ನಮ್ಮ ಸಮುದಾಯದ ಒಂದಷ್ಟು ಜನ, ಒಂದು 10% ಗುತ್ತೇದಾರರುಗಳು ಶ್ರೀಮಂತಿಕೆ ಇರಬಹುದು. ಆದರೆ 90% ಈಡಿಗರು ಕೂಡ ಸಾಮಾನ್ಯ ಸಾಂವಿಧಾನಿಕವಾದ ಹಕ್ಕುಗಳು ಕಳ್ಕೊಂಡಿದ್ದಾರೆ ಅವರು. ಆದ್ರಿಂದ ಅಂಬೇಡ್ಕರ್ ಅವರ ಕನಸು ಸಮಪಾಲು ಮತ್ತು ಸಮಬಾಳು ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಆಗ್ತಾ ಇಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಅವರ ಕಣ್ಣು ತೆರೆಯಲೇಬೇಕಾಗುತ್ತೆ. ಸಮುದಾಯಗಳ ಮೇಲೆ ಅವರು ಸಮುದಾಯಗಳನ್ನ ಸರಿಯಾದ ರೀತಿ ನಡೆಸ್ಕೊಂಡಿಲ್ಲ ಅಂದ್ರೆ 2028ನೇ ಬರ್ತಕ್ಕಂಥ ಇಶ್ಯೂಲ್ಲಿ ಬರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಕ್ಷ, ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಪರಿಣಾಮವನ್ನ ಎದುರಿಸಬೇಕಾಗುತ್ತಂತ ಮಾತು ನಾನು ಹೇಳ್ತಾ ಇದ್ದೀನಿ. ಚಿತ್ತಾಪುರದಲ್ಲಿರ್ತಕ್ಕಂಥ ಸುಮಾರು 32 ಹಳ್ಳಿಯಲ್ಲಿ ಈಡಿಗ ಸಮುದಾಯ ಇದೆ. ಆ ಈಡಿಗ ಸಮುದಾಯ ಕಾಂಗ್ರೆಸ್ ಪಕ್ಷದ ಜೊತೆ ನಿಂತು ಬಂದಿರತಕ್ಕಂಥ ಸಮಾಜ, ಈಗ ಇರ್ತಕ್ಕಂಥ ಶಾಸಕರ ಜೊತೆ ನಿಂದಿರತಕ್ಕಂಥ ಸಮಾಜ, ಅದೇ ಶಾಸಕರು ಇವತ್ತು ಮಂತ್ರಿ ಇದ್ದಾರೆ, ಅವರೇ ಸಮುದಾಯವನ್ನು ಕಡೆಗಣಿಸ್ತಾ ಇರ್ತಕ್ಕಂಥದ್ದು ಕೂಡ ಇವತ್ತು ನಾವು ನೋಡುತ್ತಾ ಇದ್ದೀವಿ. ಇದಕ್ಕೆಲ್ಲ ಯಾವ ಸಂದರ್ಭದಲ್ಲಿ ಉತ್ತರ ಕೊಡಬೇಕು, ಸಮಾಜ ಸರಿಯಾದ ಸಂದರ್ಭದಲ್ಲಿ ಉತ್ತರವನ್ನ ಕೊಡ್ತೀವಿ. ನಮಸ್ಕಾರ.
ಸಭೆಯಲ್ಲಿ ರಾಜಶಿವಯೋಗಿ ಪೀಠಾಧಿಪತಿಗಳಾದ ಹಡಪದ ಅಪ್ಪಣ್ಣ ಸೇರಿದಂತೆ ಡಾಕ್ಟರ್ ಗುಂಡಣ್ಣ ಬಾಳಿ, ದತ್ತು ಗುತ್ತೇದಾರ್, ಗುರುನಾಥ ಗುತ್ತೇದಾರ್, ಅಂಬರೂತ ಗುತ್ತೇದಾರ್, ಬಸವರಾಜ್ ಹಡಪದ, ಮಾದೇವ ಎಸ್ ಹಡಪದ, ಅಂಬರೀಶ್ ಸಾಂಗ್ಲಿಯಾನ, ಕಾಶಿನಾಥ್ ಗುತ್ತೇದಾರ್, ಶ್ರೀಮಂತ ಗುತ್ತೇದಾರ್, ಸುನೀಲ್ ಗುತ್ತೇದಾರ್, ಸಂತೋಷ್ ಗುತ್ತೇದಾರ್, ಸಂಗಯ್ಯ ಗುತ್ತೇದಾರ್, ದೀಪಕ ಗುತ್ತೇದಾರ್, ಅಶೋಕ್ ಗುತ್ತೇದಾರ್, ಸುರೇಶ್ ಗುತ್ತೇದಾರ್, ಬಾಬು ಗುತ್ತೇದಾರ್, ರವಿ ಗುತ್ತೇದಾರ್, ಸಿದ್ದು ಪೂಜಾರಿ, ಸತೀಶ್ ಗುತ್ತೇದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವರದಿ ಸಾಹೇಬ ಪಟೇಲ್ ಎಂ, ಹಸರಗುಂಡಿಗೆ.